ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಎಡಿಟಿಂಗ್ ಇದನ್ನು ಕಲಿಯೋಣ. ಎಡಿಟಿಂಗ್ ಎಂಬುದನ್ನು ಇದರಲ್ಲಿ ಫೈಂಡು, ರೀಪ್ಲೇಸು, ಅದೇ ರೀತಿಯಾಗಿ Go To ಅಂತಲೂ ಕೂಡ ಬರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಅವು ಮೂರು ಆಪ್ಷನ್ಸು ಓಪನ್ ಆಗುತ್ತೆ: ಫೈಂಡು, ರೀಪ್ಲೇಸು, Go To. ಫೈಂಡನ್ನು ನಾವು ಏನಕ್ಕೆ ಉಪಯೋಗಿಸ್ತೀವಪ್ಪ ಅಂತಂದರೆ ಯಾವುದೇ ಒಂದು ಪದವನ್ನು ಹುಡುಕಾಡೋದಕ್ಕೆ ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಪಿಕ್ಚರ್ ಅಂತ ಬರೆದಿದ್ದೀನಿ. ಈ ಪಿಕ್ಚರ್ ಎಂಬ ಪದ ಇದರಲ್ಲಿ ಇದೇನೋ ಇಲ್ವಂತ ಹುಡುಕಾಡಬೇಕು. ಇದನ್ನು ಟೈಪ್ ಮಾಡ್ಕೊಂಡ್ಬಿಟ್ಟು ಫೈಂಡ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದಾಗ ಇದು ಎಲ್ಲಿರುತ್ತೋ ಅದು ಇಲ್ಲಿ ಹೈಲೈಟ್ ಮಾಡಿಬಿಟ್ಟು ತೋರಿಸುತ್ತೆ. ಅದೇ ರೀತಿ ಮತ್ತೆ ಫೈಂಡ್ ನೆಕ್ಸ್ಟ್ ಮಾಡಿ ಮತ್ತೆ ಬೇರೆ ಇರೋದನ್ನು ಇಲ್ಲಿ ತೋರಿಸುತ್ತೆ. ಇದೇ ರೀತಿಯಾಗಿ ನಿಮ್ಗೆ ಎಲ್ಲಿರುತ್ತೋ ಅದು ಆ ರೀತಿ ತೋರಿಸ್ತಾನೆ ಹೋಗ್ತಾ ಇರುತ್ತೆ. ಈ ರೀತಿಯಾಗಿ ನೀವು ಫೈಂಡ್ ನೆಕ್ಸ್ಟನ್ನು ಯೂಸ್ ಮಾಡ್ಕೋಬೋದು. ಇದನ್ನು ನೀವು ಹೈಲೈಟ್ ಮಾಡ್ಕೊಳ್ಳೋಂಗಿದ್ರೆ ರೀಡಿಂಗ್ ಹೈಲೈಟ್ ಅಂತ ಕೊಟ್ಟಾಗ ಹೈಲೈಟ್ ಆಲ್ ಅಂದಾಗ ಅವು ಎಲ್ಲನೂ ಕೂಡ ಹೈಲೈಟ್ ಮಾಡುತ್ತೆ. ಈ ರೀತಿಯಾಗಿ ನಿಮಗೆ ಇದು ತೋರಿಸ್ತಾ ಬರುತ್ತೆ. ಇಲ್ಲೆಲ್ಲನೂ ಕೂಡ ಪಿಕ್ಚರ್ಸ್ ಅಂತ ಇರುತ್ತೆ. ಇವಾಗ ಈ ಪಿಕ್ಚರ್ಸನ್ನು ತೆಗೆದು ನಾವು ಇಮೇಜ್ ಅಂತ ಮಾಡ್ಬೇಕಂತ ಮಾಡಿರ್ತೀವಿ. ಅಂದರೆ ಪಿಕ್ಚರನ್ನು ತೆಗೆದು ಇಮೇಜ್ ಅಂತ ಟೈಪ್ ಮಾಡೋದು. ಇವಾಗ ಇದು ಎಷ್ಟು ಕಡೆ ಇದನ್ನು ನಮಗೆ ಗೊತ್ತಿಲ್ಲ, ಅದನ್ನು ಹುಡುಕಾಡೋಣ. ಇಲ್ಲಿ ರೀಪ್ಲೇಸು ಅಥವಾ ಫೈಂಡ್ ಮೇಲೆ ಮತ್ತೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ರೀಪ್ಲೇಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಫೈಂಡ್ what ಇದ್ದಲ್ಲಿ ನಿಮ್ಮ ಹಳೆಯ ಪದವನ್ನು ಇಲ್ಲಿ ಬರೆಯಿರಿ, ಪಿಕ್ಚರ್ಸ್ ಅಂತ ಹೇಳಿ. ರೀಪ್ಲೇಸ್ ವಿತ್ ಅನ್ನೋದನ್ನು ಇಲ್ಲಿ ನಿಮ್ಗೆ ಯಾವ ಇದರಿಂದ ಆ ಪಿಕ್ಚರ್ ಅನ್ನೋದ ಬದಲಿಸಬೇಕು ಅದನ್ನು ಇಲ್ಲಿ ಬರೆಯಿರಿ. ಇವಾಗ ನಾನು ಇಮೇಜಸ್ ಅಂತ ಬರಿತೀನಿ, ಇಮೇಜಸ್ ಅಂತ ಬರುತ್ತೆ. ಇಲ್ಲಿ replace, replace all, find next, cancel ಅಂತ ಬರಬಾರ್ದು. ಫೈಂಡ್ ನೆಕ್ಸ್ಟ್ ನೀವು ಆಲ್ರೆಡಿ ಫೈಂಡಲ್ಲಿ ನೀವು ನೋಡಿದಿರಿ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಆಗ್ತಾ ಇರುತ್ತೆ. ಫೈಂಡ್ ನೆಕ್ಸ್ಟ್ ಈ ರೀತಿಯಾಗಿ ಬರ್ತಾ ಇರುತ್ತೆ. ಇಲ್ಲಿ ರೀಪ್ಲೇಸ್ ಅಂತ ತಗೊಂಡಾಗ ನಿಮ್ಗೆ ಈ ಪದ ಪಿಕ್ಚರ್ಸ್ ಅನ್ನೋ ಪದ ನಿಮ್ಗೆ ಬದಲಿಸಂಗಿದ್ದರೆ ರೀಪ್ಲೇಸ್ ಅಂತ ಮಾಡಿ ಅದು ರೀಪ್ಲೇಸ್ ಆಗಿ ನೆಕ್ಸ್ಟ್ ಪಿಕ್ಚರ್ಗೆ ಹೋಗುತ್ತೆ. ಅದೇ ರೀತಿಯಾಗಿ ಇದನ್ನು ಕೂಡ ರೀಪ್ಲೇಸ್ ಮಾಡಿ ಮತ್ತೆ ಮುಂದೆ ಈ ರೀತಿ ಮಾಡಿದಾಗ ನಿಮಗೆ ಆ ರೀಪ್ಲೇಸು ಹೋಗಿರುತ್ತೆ. ಇಲ್ಲಿ ಇಮೇಜಸ್ ಅಂತ ಅನ್ನೋದು ಚೇಂಜ್ ಆಗುತ್ತೆ. ಈ ರೀತಿಯಾಗಿ ಇದು ಚೇಂಜ್ ಆಗ್ತದೆ. ಇಲ್ಲಪ್ಪ ನಮ್ಮ ಇಡೀ ಡಾಕ್ಯುಮೆಂಟಲ್ಲಿ ಪಿಕ್ಚರ್ಸ್ ಅಂತ ಎಲ್ಲೆಲ್ಲಿದೆಯೋ ಆ ಎಲ್ಲ ಪದಗಳನ್ನು ಇಮೇಜಸ್ಗೆ ಅಂತ ಕನ್ವರ್ಟ್ ಮಾಡಬೇಕಾಗಿದ್ದರೆ, ಬದಲಾಯಿಸಬೇಕಾದ್ರೆ ಇಲ್ಲಿ ರೀಪ್ಲೇಸ್ ಆಲ್ ಅಂತ ಇದೆ. ಇದನ್ನು ಒಂದು ಸಲ ಕ್ಲಿಕ್ ಮಾಡಿದಾಗ ಎಲ್ಲೆಲ್ಲಿ ಪಿಕ್ಚರ್ಸ್ ಅಂತ ಬರುತ್ತೋ ಅದೆಲ್ಲನೂ ಕೂಡ ಇಮೇಜಸ್ ಅಂತ ಕನ್ವರ್ಟ್ ಆಗುತ್ತೆ. ಇವಾಗ ನೋಡಿ, ರೀಪ್ಲೇಸ್ ಆಲ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಹೇಳುತ್ತೆ, Word has completed its search of the document and has made 40 replacements. ಅಂದರೆ ಪಿಕ್ಚರ್ಸ್ ಅನ್ನೋದು 40 ಕಡೆ ಇತ್ತು, ಆ 40ಕ್ಕೂ 40 ಕೂಡ ಇಮೇಜಸ್ ಅಂತ ಕನ್ವರ್ಟ್ ಆಗಿದೆ. ಈ ರೀತಿಯಾಗಿ ಇದು ಪಿಕ್ಚರ್ಸು ಮತ್ತು ಇಮೇಜಸನ್ನು ನಾವು ಬದಲಾವಣೆ ಮಾಡ್ಕೋಬೋದು. ಇದು ರೀಪ್ಲೇಸ್ ಆಗಿ. ಇನ್ನು ಅದೇ ರೀತಿಯಾಗಿ ಇಲ್ಲಿ Go To ಅಂತ ಬರುತ್ತೆ. ಇವಾಗ ಇದರಲ್ಲಿ 12 ಪೇಜ್ ಇದೆ, ಅದರಲ್ಲಿ ನಾವು 6ನೇ ಪೇಜ್ ಇದೆ. ಇವಾಗ ನನಗೆ ಡೈರೆಕ್ಟಾಗಿ 9th ಪೇಜಿಗೆ ಹೋಗ್ಬೇಕು. ಇಲ್ಲಿ ಪೇಜ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಿ ಪೇಜ್ ನಂಬರನ್ನು ಕೊಡಿ 9 ಅಂತ. Go To ಅಂತಂದಾಗ ಅದು 9ನೇ ಪೇಜಿಗೆ ಬಂದಿರುತ್ತೆ. ಇಲ್ಲಿ ಈ ರೀತಿಯಾಗಿ ಬರುತ್ತೆ. ಅದೇ ರೀತಿಯಾಗಿ ನಿಮಗಿಲ್ಲಿ ಸೆಕ್ಷನು, ಲೈನು, ಬುಕ್ ಮಾರ್ಕು, ಫುಟ್ ನೋಟು ಅಂತ ಬೇರೆ ಬೇರೆ ಇರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಇದನ್ನು ನೀವು ತೊಗೋಬೋದು. ಇವಾಗ ನನಗೆ ಲೈನ್ ನಂಬರ್ 58ಗೆ ಹೋಗ್ಬೇಕು. ಲೈನ್ ನಂಬರ್ 58 ಕೊಡಿ. Go To ಅಂತ ಕೊಟ್ಟಾಗ ಇದು ಎರಡನೇ ಪೇಜಲ್ಲಿ ಲೈನ್ ನಂಬರ್ 58 ಬರುತ್ತೆ ಇಲ್ಲಿ. ಇವಾಗ ಇದು ನಾವು ಹೇಗೆ ಕನ್ಫರ್ಮ್ ಮಾಡ್ಕೋಬೇಕು ಇದು ಲೈನ್ ನಂಬರ್ 58 ಅಂತ ಹೇಳಿ? ಅದಕ್ಕೂ ಕೂಡ ಒಂದು ಆಪ್ಷನ್ ಇದೆ. ಪೇಜ್ ಲೇಔಟಲ್ಲಿ ಬಂದಾಗ ಇಲ್ಲಿ ಲೈನ್ ನಂಬರ್ಸ್ ಅಂತ ಬರುತ್ತಲ್ಲ, ಇಲ್ಲಿ ಕಂಟಿನ್ಯೂಸ್ ಅಂತ ಕ್ಲಿಕ್ ಮಾಡಿದಾಗ ಇದು ಬಂದಿರುತ್ತೆ. ಇಲ್ಲಿ ನೋಡಿ, ಲೈನ್ ನಂಬರ್ 58. ಈ ರೀತಿಯಾಗಿ ನಾವು ಹೋಮಲ್ಲಿ ಬರುವಂತಹ Go To ಆಪ್ಷನನ್ನು ಯೂಸ್ ಮಾಡ್ಕೋಬೋದು ಈ ರೀತಿಯಾಗಿ. ಓಕೆ, ಇವಾಗ ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಮತ್ತೆ ಏನಾದರೂ ಬೇಕಾಗಿತ್ತಪ್ಪ ಅಂತಂದರೆ ನೀವು ಇಲ್ಲಿ ಮಾಡ್ಕೋಬೋದು. ಲೈಕ್ ಟೇಬಲ್ ಆಗಿರ್ಬೋದು, ಗ್ರಾಫಿಕ್ಸ್ ಆಗಿರ್ಬೋದು, ಆಬ್ಜೆಕ್ಟ್ಸ್ ಆಗಿರ್ಬೋದು, ಈ ರೀತಿಯಾಗಿ. ಇವಾಗ ಇದನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ನಾವು ಈ ಲೈನ್ ನಂಬರ್ಸನ್ನು ಕೂಡ ಆಫ್ ಮಾಡಬೇಕಾದ್ರೆ ವಾಪಸ್ ಪೇಜ್ ಲೇಔಟಿಗೆ ಬನ್ನಿ. ಲೈನ್ ನಂಬರ್ಸನ್ನು ನನ್ ಅಂತ ತೊಗೊಂಡಾಗ ಆ ಲೈನ್ ನಂಬರ್ಸ್ ಹೋಗುತ್ತೆ. ಈ ರೀತಿಯಾಗಿ ನಾವು ಹೋಮಲ್ಲಿ ಬರುವಂಥ ಎಡಿಟಿಂಗ್ ಡೈಲಾಗ್ ಬಾಕ್ಸನ್ನು ನಾವು ಕಂಪ್ಲೀಟಾಗಿ ಮಾಡ್ಬೋದು. ಧನ್ಯವಾದ.